ಲೆಕ್ಕವಿಲ್ಲದಷ್ಟು ಪಾಪ ನನ್ನಿಂದ ತೆಗೆಯಲು ನನಗಾಗಿ ಬಂದ ನಾಮ. ಲೆಕ್ಕವಿಲ್ಲದಷ್ಟು ಪಾಪ ನನ್ನಿಂದ ತೆಗೆಯಲು ನನಗಾಗಿ ಬಂದ ನಾಮ.
ನಿಮ್ಮ ವರದಾನವನ್ನು ನೀ
ಅಧಿಕಾರ ವರ್ಗದವರಿಗಾಗಿ ಪ್ರಾರ್ಥಿಸುತ್ತೇವೆ. ದೇವರೇ, ಅವರ ಕುಟುಂಬಗಳನ್ನು ನಿಮ್ಮ ಸ್ವರ್ಗೀಯ ವರದಾನಗಳಿಂದ ಆಶೀರ್ವದಿಸಿರಿ, ತುಂಬಿರಿ. ಅವರ ಮಕ್ಕಳಿಗೆ ಮತ್ತು ಅವರು ಮಾಡುವ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಂದು ಆಶೀರ್ವಾದವು ಇರಲಿ. ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ದಯಪಾಲಿಸಿರಿ. ಯೇಸುವಿನ ನಾಮದಲ್ಲಿ ತಂದೆಯೇ, ನಿಮ್ಮ.
ದೇವಾ, ನಿಮ್ಮ ವರದಾನವನ್ನು ಘೋಷಿಸಲು ಶಕ್ತಿ ನೀ ಕರುಣಿಸು. ಓ ದೇವಾ, ದೇವಾ, ನಿಮ್ಮ ವರದಾನವನ್ನು ನೀಡಿ ಅನುಗ್ರಹಿಸಿದ ಚೈತನ್ಯ ಬೇಕಿಸೋ ದೇವಾ, ದೇವಾ.
ಫಾದರ್ ಹೆನ್ರಿ ಮೊಂಟೇರೋ ಈ ಧರ್ಮಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಐವತ್ತು ವರ್ಷ ನಿನ್ನೆಲ್ಲ ಮೊನ್ನೆ ತೀರಿ ಹೋಗಿದ್ರು. ಅವರ ಅಂತಿಮ ಕಾರ್ಯಕ್ರಮ ಪೂಜೆ ನಮ್ಮ ಮಾರ್ಗ್ ಕ್ಷೇತ್ರ ಧರ್ಮ ದೇವಾಲಯದಲ್ಲಿ ಹಾಗೂ ಗಾಂಧಿನಗರ ಸೆಮಿಟ್ರಿಯಲ್ಲಿ ನಡೆಯಲಿಕ್ಕೆ ನಾನು ಹೋಗಿದ್ದೆ. ಇದು ನಿಮಗೆ ತಿಳಿದಿದೆ. ಎರಡನೇದಾಗಿ, ನಿಮ್ಮ ಈ ಮನವಿಯನ್ನು ನಾನು ಎಲ್ಲಿಗೆ ಕಳಿಸಲಿಕ್ಕೆ ಇದೆಯೋ ಅಲ್ಲಿ ಕಳಿಸುತ್ತೇನೆ. ಎಲ್ಲಿ ಯಾ ಯಾರ ಹತ್ರ ನಾನು ಡಿಸ್ಕಷನ್ ಮಾಡಿ ಅವರ ಸಲಹೆಯನ್ನು ತೆಗೆದುಕೊಳ್ಳಲಿಕ್ಕಿದೆಯೋ ಅದನ್ನು ಮಾಡುತ್ತೇನೆ. ಇದು ನಾನು ನಿಮಗೆಲ್ಲರಿಗೂ ಹೇಳುವುದು. ಮೂರನೇದಾಗಿ, ನೀವು ಮನವಿ ಮಾಡಿದ ಪ್ರಕಾರ ಈ ಧರ್ಮಕ್ಷೇತ್ರದ ಒಳ್ಳೆಯ ಹೆಸರನ್ನು ಕಾಪಾಡಿರಿ. ಯಾರಿಗೂ ಈ ಧರ್ಮಕ್ಷೇತ್ರದ ಹೆಸರನ್ನು ಹಾಳು ಮಾಡಲು ಹಕ್ಕಿಲ್ಲ. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸಿ ಈ ಧರ್ಮಕ್ಷೇತ್ರಕ್ಕಾಗಿ ದುಡಿಯಬೇಕು. ಹೌದು, ಇದು ನಮ್ಮ ಕರ್ತವ್ಯ. ನನಗೆ ಸಹ ದುಃಖ ಬರುತ್ತದೆ.
ಇದನ್ನು ಈ ಧರ್ಮಕ್ಷೇತ್ರದಲ್ಲಿ ನಾನು ಮೊನ್ನೆ ನನಗೆ ವಿಡಿಯೋ ತೋರಿಸಿದರು. ಇದರಲ್ಲಿ ಯಾವುದು ಸತ್ಯ, ಯಾವುದು ತಪ್ಪು, ಯಾರಿದನ್ನು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಆದರೆ ಇದು ಬಂದಿದೆ. ಅದಕ್ಕಾಗಿ ನಾನು ನಿಮಗೆ ಹೇಳುತ್ತೇನೆ, ನಾನು ಯಾವಾಗಲೂ ನಾವು ಸತ್ಯವೇ ಮಾತಾಡಬೇಕು, ಸತ್ಯವೇ ನುಡಿಯಬೇಕು. ಪ್ರಭು ಯೇಸು ನಮಗೆ ಕಲಿಸಿದ್ದಾರೆ, ಸತ್ಯವನ್ನು ನುಡಿ, ಸತ್ಯ ನುಡಿದರೆ ಜಯ ಸಿಗುವುದು ಅಂತ. ಅದೇ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದು. ನನಗೋಸ್ಕರ ಪ್ರಾರ್ಥಿಸಿರಿ, ಈ ಧರ್ಮಕ್ಷೇತ್ರದ ಪ್ರಾರ್ಥಿಸಿರಿ, ನಮ್ಮ ಗುರುಗಳಿಗೋಸ್ಕರ ಪ್ರತ್ಯೇಕವಾಗಿ ನೀವು ಪ್ರಾರ್ಥಿಸಿರಿ. ನಾವೆಲ್ಲರೂ ಒಕ್ಕೂಟದಿಂದ, ಒಂದೇ ಮನಸ್ಸಿಂದ, ಒಂದೇ ಶಾಂತಿಯಿಂದ ಎಲ್ಲರೂ ಎಲ್ಲರನ್ನು ಪ್ರೀತಿಸಿ ಬಾಳಿ ಬಾಳುವಂತೆ ಹಾಗೂ ಪ್ರಭು ಯೇಸು ನಮಗೆ ಕೊಟ್ಟ ಕೆಲಸವನ್ನು ಮುಂದುವರಿಸುವಂತೆ ನಮಗೋಸ್ಕರ ಪ್ರಾರ್ಥಿಸೆಂದು ನಾನು ಕಳಕಳಿಯಿಂದ ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಕಡೆಯ ಆಶೀರ್ವಾದ ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಎಲ್ಲರೂ ಎದ್ದು ನಿಂತುಕೊಳ್ಳಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ.
ಮಿತ್ರರೇ, ಆತ್ಮೀಯ ಮಾಧ್ಯಮ ಮಿತ್ರರೇ, ನಾವು ಇಂದು ಇಲ್ಲಿ ಎರಡು ದಿನಗಳ ಹಿಂದೆ ನಾವಿಲ್ಲಿ ಸೇರಿದ್ದೆವು. ನಮ್ಮ ಆಗ್ರಹಗಳನ್ನು ಅವರಿಗೆ ಕೊಟ್ಟಿದ್ದು. ನಮ್ಮ ಅವರು ಒಂದು ದಿನದ ಸಮಯ ಕೇಳಿದ್ರು. ನಿನ್ನೆ ಒಂದು ದಿನ ಸಮಯ ಕೊಡಿ, ನಾವು ಮೇಲಾಧಿಕಾರಿಗಳನ್ನ ವಿಚಾರ ಮಾಡಿ ಅದನ್ನು ನಾವು ನಿಮಗೆ ತಿಳಿಸ್ತೀವಿ ಅಂತ ಹೇಳಿದ್ರು. ಆದ್ರಿಂದ ನಾವಿವತ್ತು ಎಲ್ಲರೂ ಹತ್ತು ಗಂಟೆಗೆ ಬನ್ನಿ, ಅವರು ಮೇಲಾಧಿಕಾರಿಗಳ ಹತ್ರ ಮಾತಾಡ್ಬಿಟ್ಟು ನಮಗೆ ಏನಾಗಿದೆ ಅನ್ನೋದನ್ನ ನಮಗೆ ತಿಳಿಸ್ತಾರೆ ಅಂತ ಬಿಟ್ಟು ನಾವು ಅವ್ರು ಹೇಳಿದ್ಕೋಸ್ಕರ ನಾವು ಎಲ್ಲರಿಗೂ ಕರೆ ಕೊಟ್ಟಿತ್ತು. ಎಲ್ಲ ಬಂದಿದ್ದಾರೆ. ಇನ್ನೂ ಬರಬೇಕಾಗಿತ್ತು. ಅನ್ನೆಸೆಸರಿ ಏನೇನೋ ಮೆಸೇಜ್ಗಳು ಕಳಿಸಿ ನೀವು ಹೋದ ತಕ್ಷಣ ನಿಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅನ್ನುವಂಥ ಮೆಸೇಜ್ಗಳನ್ನೆಲ್ಲ ಕಳಿಸ್ಬಿಟ್ಟು ಜನರನ್ನ ದಿಕ್ತಪ್ಪಿಸಿದ್ದಾರೆ. ಅದರಿಂದ ಕೆಲವರು ಹೆದರ್ಬಿಟ್ಟು ಬಂದಿಲ್ಲ ಅಷ್ಟೇ. ಆದ್ರಿಂದ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಂಡಿರೋಂಥದ್ದು ಏನು ಅಂದ್ರೆ, ನಮ್ಮ ಧರ್ಮಾಧ್ಯಕ್ಷರ ಮೇಲೆ ವಿನಾಕಾರಣ ಪಿತೂರಿ ಮಾಡಿದ್ದಾರೆ. ಅದರ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮೂರು ತಿಂಗಳ ರಜೆಗೆ ಹೋಗ್ಬೇಕು ಅಂತ ಅವ್ರಿಗೆ ಹೇಳಿದ್ರು. ಮೂರು ತಿಂಗಳ ರಜೆಗೆ ಅವ್ರನ್ನ ಕಳಿಸ್ಬಿಟ್ಟು ಈಗ ಆಲ್ರೆಡಿ ಒಂದು ವರ್ಷವಾಗಿದೆ. ಇದರಲ್ಲಿ ಶುದ್ಧ ಪಿತೂರಿ ನಡೆದಿದೆ ಇವರ ವಿರುದ್ಧ ಅನ್ನೋದು ಆ ವಿಡಿಯೋ, ಯೂಟ್ಯೂಬ್ ವಿಡಿಯೋದಲ್ಲಿ ತುಂಬಾ ಸ್ಪಷ್ಟವಾಗಿ ಇದೆ.
ಆದ್ರಿಂದ ನಮ್ಮ ಕೋರಿಕೆ ಏನು ಅಂದ್ರೆ ಅವರನ್ನ ತಕ್ಷಣ ವಾಪಸ್ ಕರೆಸ್ಬೇಕು ನಮ್ಮ ಧರ್ಮಕ್ಷೇತ್ರಕ್ಕೆ. ಒಬ್ಬ ಇನ್ನೋಸೆಂಟ್ ವ್ಯಕ್ತಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಪನಿಷ್ಮೆಂಟ್ ಆಗ್ಬಾರ್ದು, ಶಿಕ್ಷೆ ಆಗ್ಬಾರ್ದು ಅನ್ನೋದು ನಮ್ಮ ಆಗ್ರಹ.
ಮಧ್ಯಾಹ್ನ ಬಂದ್ಬಿಡು ಆತೆಗೆ. ತಿರ್ಕೊಂಡು ಕೈನೇ ಆಟ ಕೈನೇ ಆಟ ಬರ್ತೈತೆ ಇವಂದೆ.
ಆದ್ರಿಂದ ಇನ್ನೂ ನಾವು ನೋಡ್ತೀವಿ, ಇನ್ನೂ ನಾವು ಕೇಳ್ತೀವಿ, ಇನ್ನೂ ನಾವು ಕಳಿಸ್ತೀವಿ ಅನ್ನುವಂತಹ ಮಾತುಗಳು ನಮ್ಗೆ ಬೇಡ. ನಮಗೆ ಶೀಘ್ರ ಕ್ರಮ ಕೈಗೊಂಡು ಅವರನ್ನ ನಮ್ಮ ಧರ್ಮಕ್ಷೇತ್ರಕ್ಕೆ ವಾಪಸ್ ಕರೆಸಿ ಅನ್ನೋದು ನಮ್ಮದು ಮೊದಲನೇ ಆಗ್ರಹ. ಎರಡನೇದು, ಈ ಒಂದು ಕಾರ್ಯದಲ್ಲಿ ನಮಗೆ ಇದೊಂದು ಧರ್ಮಕ್ಷೇತ್ರ, ನಮ್ಮ ದ ನಮ್ಮ ಕರ್ನಾಟಕದಲ್ಲಿ ಹದಿಮೂರು ಧರ್ಮಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಬ್ಯಾಂಗ್ಳೂರು ಮಹಾಧರ್ಮಕ್ಷೇತ್ರ. ನಮಗೆ ಬಿಷಪ್ಪು, ಆರ್ಚ್ ಬಿಷಪ್ಪು, ಅದಾದ್ಮೇಲೆ ಕಾರ್ಡಿನಲ್ಗಳು, ಅದಾದ್ಮೇಲೆ ರೋಮಲ್ಲಿ ಡೈಕಾಸ್ಟ್ರಿ ಡಿಕಾಸ್ಟ್ರಿ ಅಂತ ಇದೆ. ಅದು ಒಂದೊಂದೇ ಹಂತವಾಗಿ ಅದು ವಿಚಾರಣೆಗಳು ನಡೆಯೋದು, ಒಂದೊಂದೇ ಹಂತವಾಗಿ ಅದರ ಆ, ಗರಿಷ್ಠ ಪ್ರಮಾಣ ಇರುತ್ತೆ. ಆದ್ರಿಂದ ನಾವು ಧರ್ಮಾಧ್ಯಕ್ಷರಿಗೆ ಸಲ್ಲಿಸಿದ್ದನ್ನ ಅವರು ನುನ್ಶಿಯೋಗೆ ಕಳಿಸ್ತಾರೆ, ರಾಯಭಾರಿಯವರಿಗೆ ಕಳಿಸ್ತಾರೆ, ಅಲ್ಲಿಂದ ಡಿಕಾಸ್ಟ್ರಿಗೆ ಕಳಿಸ್ತಾರೆ ಈ ವಿಚಾರಗಳನ್ನ. ಈ ಒಂದು ಈ ರೀತಿಯಾಗಿ ನಮ್ಮ ಧರ್ಮಾಧ್ಯಕ್ಷರ ಮೇಲೆ ಪಿತೂರಿ ಮಾಡಿದಾಗ ಅಲ್ಲಿಂದ ಎನ್ಕ್ವೈರಿ ಬಂತು ಅವ್ರ ಮೇಲೆ, ನೇಮಿಸಿದ್ರು ಅವ್ರಿಗೆ. ಅವ್ರನ್ನ ವಿಚಾರ ಮಾಡಿ ಅವರಿಗೆ ಅವರ ವಿಚಾರವಾಗಿ ಸರಿನೋ ತಪ್ಪೋ, ಈ ಆಪಾದನೆಗಳು ಸರಿನೋ ತಪ್ಪೋ ಎಂಬುದನ್ನು ವಿಚಾರ ಮಾಡಿ ಅಂತ ಹೇಳ್ಬಿಟ್ಟು ಅವರಿಗೆ ಮೂರು ಜನ ಕಮಿಷನ್ ಕಳಿಸಿದ್ರು. ಎಲ್ಲಾ ಗುರುಗಳನ್ನ ಅವರು ಭೇಟಿ ಮಾಡಿದ್ರು, ಅನೇಕ ಜನರನ್ನ ಭೇಟಿ ಮಾಡಿದ್ರು. ಆದ್ರೆ ಇಲ್ಲಿ ಅದನ್ನ ಅರೇಂಜ್ ಮಾಡಿದಂತಹ ಶ್ರೇಷ್ಠ ಗುರುಗಳು ಒಬ್ರು ಇದ್ರಿಲ್ಲಿ, ಅವರು ಕೂಡ ಈ ಪಿತೂರಿ ನಡೆಸೋರ್ ಜೊತೆ ಕೈ ಜೋಡಿಸ್ಬಿಟ್ರು. ಅದಲ್ದೇನೆ ಫಾದರ್ ಲೆಸ್ಲಿ ಮೋರಸ್ ಅಂತ ಅವರು ಅವರು ಶ್ರೇಷ್ಠ ಗುರುಗಳಾಗಿದ್ರು. ಅವರು ಅವ್ರ ಜೊತೆ ಪಿತೂರಿ ನಡೆಸೋರ್ ಜೊತೆ ಸಹಭಾಗಿಗಳಾಗಿ ಇದು ಸರಿಯಾದ ವ್ಯಕ್ತಿಗಳನ್ನ ಕರೆದು ಮಾತಾಡಿಸುವಲ್ಲಿ ಅವರು ವಿಫಲರಾದ್ರು. ಅದರಲ್ಲೂ ಇನ್ನೂ ಒಂದು ತುಂಬಾ ದುಃಖಕರವಾದ ಸಂಗತಿ ಮತ್ತು ಇದು ತುಂಬಾ ಆಕ್ಷೇಪಾರ್ಹ ಸಂಗತಿ ಏನು ಅಂದ್ರೆ, ಅಲ್ಲಿಂದ ಕಳಿಸಿರುವಂತಹ ಮೂರು ಜನ ಮಹಾಧರ್ಮಾಧ್ಯಕ್ಷರುಗಳು ಕಮಿಟಿ ಇದೆಯಲ್ಲ, ಅದರಲ್ಲಿ ಅವರು ಯಾವುದೇ ರೀತಿಯಲ್ಲೂ ಅವರಿಗೆ ಬಂದಂತ ಮಾಹಿತಿಯನ್ನ ಎಲ್ಲೂ ಲೀಕ್ ಮಾಡುವಂತಿಲ್ಲ. ಅವರು ಲೀಕ್ ಮಾಡಿದ್ರೆ ಸಡನ್ ಆಗಿ ಅವ್ರಿಗೆ ಸಸ್ಪೆಂಡ್ ಆಗ್ತಾರೆ. ಲಾತೆ ಸೆಂಟೆನ್ಸಿಯ ಎಕ್ಸ್ಕಮ್ಯುನಿಕೇಶನ್ ಅಂತ ಅದನ್ನ ಕೇಳ್ತಾರೆ ನಮ್ಮ ಕ್ಯಾನನ್ ಲಾದಲ್ಲಿ. ಅದು ಏನು ಅಂತ ಹೇಳಿದ್ರೆ, ಅದನ್ನ ನಾವು ಇನ್ನೊಬ್ರು ಪ್ರೊನೌನ್ಸ್ ಮಾಡ್ಬೇಕಾಗಿಲ್ಲ, ನೀನು ನ- ನಿನ್ನಿಂದ ಧರ್ಮ ಬಾಹಿರನಾಗಿದ್ದೀಯಾ ಅಂತ ಹೇಳ್ಬೇಕಾಗಿಲ್ಲ. ಅವ್ರು ಮಾಡಿದಂತಹ ತಪ್ಪೇ ಅವ್ರಿಗೆ ಧರ್ಮ ಬಾಹಿರ ಎಂಬುದಾಗಿ ಅದನ್ನ ತೋರಿಸ್ತದೆ. ಅಂಥದ್ದಿದ್ದಲ್ಲಿ ಈ ಆ, ವಿರುದ್ಧ ಗುಂಪಿನವರೊಂದಿಗೆ ಅದರಲ್ಲಿದ್ದಂತಹ ಒಬ್ರು ಮಹಾಧರ್ಮಾಧ್ಯಕ್ಷರಾದ ಕೊರ್ನೇಲಿಯೋ ಎಂಬುವವರು ಅವರೊಂದಿಗೆ ಒಡನಾಟ ಇಟ್ಕೊಂಡು ಅವರೊಂದಿಗೆ ಮಾತಾಡಿಕೊಂಡು ಇಲ್ಲಿ ನಡೆದಂಥ ವಿಚಾರಗಳನ್ನೆಲ್ಲ ಅವರಿಗೆ ಹೇಳಿ, ನೀವು ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ಬೇಕು, ಹೆಚ್ಚಿನ ಸಾಕ್ಷಿಗಳನ್ನು ನೀವು ಕ್ರಿಯೇಟ್ ಮಾಡಬೇಕು, ಸೃಷ್ಟಿ ಮಾಡಬೇಕು, ಸುಳ್ಳು ಆಪಾದನೆಗಳನ್ನ ಸೃಷ್ಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಅವರು ಮಾರ್ಗದರ್ಶನ ಕೊಡ್ತಾರೆ.
ಈಗ ಷಡ್ಯಂತ್ರ ಮಾಡ್ತಿರೋರು ಯಾರು ಸರ್?
ಷಡ್ಯಂತ್ರ ಮಾಡ್ತಿರೋರು ಏಳು ಜನ ಗುರುಗಳು, ಅವ್ರದ್ದು ಲಿಸ್ಟ್ ಅನ್ನ ನಮ್ಮ ಸುರೇಶ್ ಅವರು ಕೊಡ್ತಾರೆ.
ಯಾರು Mysore ಪ್ರಾಂತ್ಯದವರ ಅಥವಾ ಬೇರೆ
ಅವರು ನಮ್ಮ ಧರ್ಮ ಪ್ರಾಂತ್ಯದವರೇ.
ಯಾಕಂದ್ರೆ
ಅವರು Father Jnana Prakash, Father Rohan, Father Antony Raj, ಆಮೇಲೆ ಆಮೇಲೆ ಫಾದರ್ ಪ್ರವೀಣ್, ಆಮೇಲೆ ರೋಹನ್. ಇನ್ನು ಹೆಚ್ಚಿನ ಮಾಹಿತಿನ ಅವ್ರು ಕೊಡ್ತಾರೆ.
ಈಗ ಅವ್ರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಕ್ ಕಾರಣ ಏನು ಸರ್? ಹಿಂದೆ ಏನಾರ ವೈಯಕ್ತಿಕವಾಗಿ
ಒಂದ್ ನಿಮಿಷ, ನಾನು ಇದು ಮೂ ನಾಲ್ಕು ಬೇಡಿಕೆಗಳೇನಿದೆ ಅದನ್ನು ಫಸ್ಟ್ ಹೇಳ್ತೇನೆ, ಆಮೇಲೆ ನೀವು ಕ್ವಶನ್ಸ್ ಕೇಳಿ. ಈಗ ಎರಡನೇದು, ಕೊರ್ನೆಲಿಯೋ ಅವ್ರಿಗೆ ನಮ್ಮ ಧರ್ಮಾಧ್ಯಕ್ಷರು ಇಲ್ಲಿ ಆಡಳಿತಾಧಿಕಾರಿಯಾಗಿ ಅವರನ್ನು ನೇಮಿಸಿದ್ದಾರೆ. ಅವರು ತಕ್ಷಣ ಪತ್ರ ಬರೆದು ಅವರನ್ನ ಸಸ್ಪೆಂಡ್ ಮಾಡಲಿಕ್ಕೆ ಜನರೆಲ್ಲ ಆಗ್ರಹ ಮಾಡ್ತಿದ್ದಾರೆ ಎಂಬುವ ಸಮಾಚಾರವನ್ನ ಅವರ ಹೈಯರ್ ಅಪ್ಸ್ಗೆ, ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕು. ಅದು ಎರಡನೇದು. ಮೂರನೇದು, ಈ ಪಿತೂರಿ ಮಾಡಿದ್ದಾರಲ್ಲ, ಇದರಲ್ಲಿ ಆ ಅವ್ರಿಗೆ ಒಂದು ವೇಳೆ ಏನೂ ನಾವು ಮಾಡಿದ್ದು ಸಕ್ಸಸ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಗನ್ನು ತಗೊಂಡು ಶೂಟ್ ಮಾಡಬೇಕು, ಒಳ್ಳೆ ಗನ್ ತಗೋಬೇಕು, ಅಥವಾ ಸುಪಾರಿ ಕೊಟ್ಟು ಸಾಯಿಸ್ಬಿಡ್ಬೇಕು ಅನ್ನುವಂಥ ಮಾತುಗಳನ್ನ ಆಡ್ತಾರೆ. ಅಂಥವ್ರು ಮಾತಾಡಿದವ್ರ ಮೇಲೆ ನಮ್ಮ ಧರ್ಮಕ್ಷೇತ್ರದ ಆಡಳಿತಾಧಿಕಾರಿಗಳು ಕೇಸ್ ಫೈಲ್ ಮಾಡಬೇಕು, ಕ್ರಿಮಿನಲ್ ಕೇಸ್ ಫೈಲ್ ಮಾಡಬೇಕು. ಮೂರನೇ ಆಗ್ರಹ. ನಾಲ್ಕನೇ ಆಗ್ರಹ ಏನಂದ್ರೆ, ಈ ಪುತ್ತೂರಿಯಲ್ಲಿ ಭಾಗವಹಿಸಿರುವಂತಹ ಎಲ್ಲಾ ಗುರುಗಳನ್ನು ನಮ್ಮ ಅವರು ಪೂಜೆ ಹೇಳುವಂತಿಲ್ಲ, ಧರ್ಮಕ್ಷೇತ್ರದಲ್ಲಿ ಅವರ ಈ ಸೇವಾ ಜವಾಬ್ದಾರಿಯಿಂದ ಅವರನ್ನ ಸಸ್ಪೆಂಡ್ ಮಾಡಬೇಕು ಎಂಬುದು ನಮ್ದು ನಾಲ್ಕು ಆಗ್ರಹಗಳು. ಇಲ್ಲ, ನಾವು ಈಗ ವಿಡಿಯೋಗಳು ರಿಲೀಸ್ ಆದ್ಮೇಲೆ ನಾವು ಅದನ್ನ ಇಟ್ಕೊಂಡು ನಾವು ಅದು ಅದ್ರಲ್ಲಿ ನಡೆದಿರುವಂತಹ ಕಾನ್ವರ್ಸೇಷನ್ ಮೇಲೆ ನಾವು ಇದನ್ನೆಲ್ಲ ವಿಚಾರಗಳನ್ನ ನಮ್ಮ ಗುರುಗಳಿಗೆ ತಂದಿರುವಂಥದ್ದು.
ಈಗ ಸುಪಾರಿ ಕೊಟ್ಟು
ಆ ವಿಡಿಯೋದಲ್ಲಿ ಮಾತಾ ಸಂಭಾಷಣೆ ಮಾಡಿರುವಂತ ಜ್ಞಾನಪ್ರಕಾಶ್, ಅಂತೋಣಿ ರಾಜು ಮತ್ತು ದಾಂತಿ.
ಏಳ್ ಫಾದರ್ ಹೆಸರು ಹೇಳಿ ಸರ್.
ಏನ್ ಮಾಡ್ಲಣ್ಣ?
ಸರ್ ಹೇಳಿದ್ರಿ ರೀ.
ಏಳ್ ಫಾದರ್ದು
ಊಟಿಯಲ್ಲಿ ಊಟಿಯಲ್ಲಿ
ಅವ್ರ ಹೆಸರೇ ಗೊತ್ತಲ್ಲ, ನಾಲ್ಕು ಜನ ಅವ್ರು ಹೇಳ್ತಾವ್ರೆ.
ಊಟಿಲಿ ಇದ್ದಾರೆ ಅಂತ ಗೊತ್ತು, ಬಟ್ ಅವ್ರ ಬಗ್ಗೆ ಯಾವುದೇ ನಮಗೆ ಕಾಂಟ್ಯಾಕ್ಟ್ಸ್ ಇಲ್ಲ.
ಮಾತಾಡ್ದ ಮಾತಾಡ್ದ ಬಾಯಿ
ಅವರು ನಮ್ಗೆ ಕಾಂಟ್ಯಾಕ್ಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ನಾವು ಕೂಡ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಫೋನ್ ತಗೊಳ್ಳಲ್ಲ.
ಮಾತಾಡ್ದ.
ಯಾಕೆ ಆ ತರ ಮಾಡ್ತಾ ಇದಾರೆ?
ಮೊನ್ನೆ ನೋಡಿದ್ರೆ ಧರಣಿ ಕೂತ್ಕೊತಾರೆ ಬರಗಟ್ಟ ಅಂತ, ಇವಾಗ ನೋಡಿದ್ರೆ ಅವ್ರು ಮೊನ್ನೆ ಉಲ್ಟಾ ಆಯ್ತಾವ್ರೆ.
ಒಂದು ವರ್ಷದಿಂದ ಊಟಿಲಿ ಇದ್ದಾರೆ.
ಒಂದ್ ವರ್ಷದಿಂದ.
ಊಟಿ ಹತ್ರ ಯಾವ್ದೋ ಒಂದು ಊರಲ್ಲಿದ್ದಾರೆ, ಯಾವ ಊರು ಅಂತ ಗೊತ್ತಿಲ್ಲ ನಮ್ಗೆ.
ಸರ್, ಈಗ ನೀವು ಇವ್ರಿಗೆ ಮನವಿ ಕೊಟ್ಟಿದ್ದೀರಿ, ಈಗ ಧರ್ಮಗುರುಗಳಿಗೆ.
ಹೌದು ಹೌದು,
ಇದರಿಂದ ನಿಮ್ಗೆ ನ್ಯಾಯ ಸಿಗುತ್ತೆ ಅಂತ ವಿಶ್ವಾಸ ಇದೆಯಾ?
ನಮ್ಗೆ ಅವ್ರು ಕೊಡ್ಬೋದು ಅನ್ನೋದು ಒಂದು ನಮ್ಮ ನಮ್ಮ ನಮ್ಮಲ್ಲಿರುವಂತ ಒಳ್ಳೆ ಮನಸ್ಸಿನಿಂದ, ಅವರ ಮೇಲಿರೋ ಗೌರವದಿಂದ ಅವ್ರು ಮಾಡ್ತಾರೆ ಅನ್ನುವಂತ ಒಂದು ವಿಶ್ವಾಸ ಅಷ್ಟೇ ಹೊರತು ಇಲ್ಲಿ ತನಕ ನಮ್ಗೆ ಒಂದು ವರ್ಷದಿಂದ ಅನ್ಯಾಯನೇ ಆಗಿದೆ ಅನ್ನೋದು ನಮ್ಮ ನಮ್ಮ ಅಭಿಪ್ರಾಯ.
ಒಂದ್ ವೇಳೆ ನ್ಯಾಯ ಸಿಗದೆ ಹೋದ್ರೆ ಏನ್ ಮಾಡ್ತೀರಿ ಮುಂದಕ್ಕೆ?
ನಾವು ಹದಿನೈದು ದಿನಗಳ ಗಡುವು ಕೊಟ್ಟಿದ್ದೀವಿ.
ಹಾ.
ನಾವು ಬಂದು ಅವರನ್ನ ವಿಚಾರಿಸ್ತೀವಿ. ಮುಂದಿನ ಏನ್ ಮಾಡ್ಬೇಕು, ನಡೆ ನಮ್ದು ಏನಿದೆ ಅಂತ.